ಹಾಯ್, ಹಲೋ, ನಮಸ್ಕಾರ friends, welcome back to our channel. So friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡನ್ರಿ. ಕಣ್ಣೀರ ಬರಾಕತ್ತವ್ರಿ ಎಲ್ಲ ಕೆಲಸ ಮಾಡೋ ತನಕ ಅಂದ್ರೆ. ಸೊ ನೋಡ್ರಿ, ಅಡುಗೆ ಮಾಡಕತ್ತಿದ್ದೆ ನಾನು. ನಾನು ಉಳ್ಳಾಗಡ್ಡಿ ಕಟ್ ಮಾಡೋ ತನಕ ಅಂದ್ರೆ ಮೂರು ಜನ್ಮ ಹುಟ್ಟಿ ಬರ್ಬೇಕ್ರಿ ನಾನು. ಮತ್ತು ಇದು ನೋಡ್ರಪ್ಪ, ಇವತ್ತಿಂದ ಟಾಪಿಕ್ ಬಂದ್ಬಿಟ್ಟು ಬ್ಲಾಗಿಂಗ್ ಏನು ಜಾಸ್ತಿ ಮಾಡ್ತಾ ಇಲ್ರಿ ಫ್ರೆಂಡ್ಸ್ ನಾನು. ಇದು ಕಮೆಂಟ್ಗೆ ರಿಪ್ಲೈ ಮಾಡಲ್ಲ ಯಾಕೆ ಅಹಂ ಅಂತ ಒಬ್ರು ಕಳಿಸಿದ್ದಾರೆ. ಸೊ ಇದು ಅಹಂ ಅಂದ್ರೂ ಅಹಂಕಾರ ಬಹುಶಃ ಅದನ್ನೇ ಇರ್ಬೇಕು. ಬಟ್ ಇದ್ರ ಬಗ್ಗೆ ನಾನು ಏನು ಹೇಳ್ಬೇಕು ಗೊತ್ತಾಗತ್ತಿಲ್ಲ. ಸೊ ನಾನು ರಿಪ್ಲೈ ಮಾಡ್ಬೋದಿತ್ತು, ಬಟ್ ನಂಗೆ ರಿಪ್ಲೈ ಮಾಡೋಕೆ ಆಗಲಿಲ್ಲ ರೀ. ಇದು ಕಮೆಂಟ್ಗೆ ಯಾಕೆ ರಿಪ್ಲೈ ಮಾಡಲ್ಲ ನೀವು ಅಂತಂದು ಕೇಳಾಕತ್ತಿದ್ರಿ ಸ್ವಲ್ಪ ಜನ. ಸೊ ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕಂತಂದು ನಾನು ಮಾಡ್ಬೇಕು ಅಂತಂದು ಅಂದ್ಕೊಳ್ತೀನಿ ರೀ. ಅಷ್ಟೊತ್ತಿಗೆ ಅಂದ್ರೆ ನನ್ನ ಕೆಲಸನ ಜಾಸ್ತಿ ಆಗಿಬಿಟ್ಟಿರ್ತಾವೆ ರೀ. ಈ ಕೆಲಸದ ಸಂಬಂಧ ನನಗೆ ಈ ವಿಡಿಯೋ ಸರಿಯಾಗಿ ನಾನು ವಿಡಿಯೋನು ಮಾಡ್ತಾ ಇಲ್ರಿ ಫ್ರೆಂಡ್ಸ್. ಅದ್ರಾಗ ಇನ್ನೊಂದು ಏನಪ್ಪ ಅಂದ್ರೆ ನನ್ನ ಬ್ಲಾಗಿಂಗ್ ಅಂತೂ ಒಟ್ಟು ಬರ್ತಾ ಇಲ್ಲ, ನೀವು ನೋಡ್ತಾ ಇರ್ಬೋದು. ಸೊ ಬರೀ ಏನಾದರೂ ಒಂದು ಟಾಪಿಕ್ ಹಿಂಗೆ ಮಾತಾಡ್ತಿರ್ತೇನೆ ರೀ. ಬ್ಲಾಗಿಂಗ್ ಅಂತೂ ಒಟ್ಟೆ ಬರವಲ್ದು. ಯಾಕಂದ್ರೆ ನನಗೆ ಟೈಮ ಸಾಕಂಗಿಲ್ಲ ರೀ. ಬೆಳಿಗ್ಗೆ ಏಳ್ಬೇಕು, ಬೆಳಗ್ಗಿನ ಕೆಲಸ ಮಾಡ್ಕೋಬೇಕು. 7 ಗಂಟೆ ಅಂದ್ರೆ ಕೆಲ್ಸಕ್ಕೆ ಹೋಗ್ಬೇಕು ನಾನು. ಅಲ್ಲಿಂದ ಬಂದು ಮನ್ಯಾಗಿಂದ ಮಾಡಿಕೊಂಡು ಮತ್ತು ನಾನು ನಂದು ವಿಡಿಯೋ ಬಗ್ಗೆ ನಾನು ವಿಚಾರ ಮಾಡಿ ನಾನು ಇದು ಮಾಡೋ ಮಟ್ಟ ಅಂದ್ರೆ ನಂಗೆ ಟೈಮ್ ಆಗಾಕತ್ತೈತಿ ಫ್ರೆಂಡ್ಸ್. ಸಾರಿ ರೀ, ನಾನು ಎಲ್ಲರ ಹತ್ರ ನಾನು ಸಾರಿ ಕೇಳ್ತೀನಿ. ಬಟ್ ನೀವು ತಿಳ್ಕೊಳೋ ಹಂಗೆ ನನಗೆ ಅಹಂಕಾರ ಅಂತೂ ಇಲ್ಲ. ಯಾಕಂದ್ರೆ ಅಹಂಕಾರಕ್ಕೆ ಅನ್ನೋದು ನೀವು ಅದನ್ನು ನೋಡಿ ಮಾತಾಡ್ರಿ ಒಂಚೂರು. ಅಹಂಕಾರಕ್ಕೋಸ್ಕರ ಯಾರೂ ಇದನ್ನು ವಿಡಿಯೋ ಕಮೆಂಟ್ಗೆ ರಿಪ್ಲೈ ಮಾಡಲ್ಲ ಅಂತಂದು ತಿಳ್ಕೊಬೇಡ್ರಿ. ಇದನ್ನು ರಿಪ್ಲೈ ಮಾಡ್ತೀನಿ, ಬಟ್ ನನ್ನ ಕೆಲಸ ಇರೋ ಸಂಬಂಧ ನನಗೆ ಮಾಡೋಕ್ಕಾಗಲಿಲ್ಲ. ಸೊ ಆದಷ್ಟು ಬೇಗ ನಾನು ವಿಡಿಯೋ ಕಮೆಂಟ್ಗೆ ರಿಪ್ಲೈಸ್ ಎಲ್ಲ ಕೊಡ್ತೀನಿ ರೀ. ಯಾಕಂದ್ರೆ ನಾನು ಈ ವಿಡಿಯೋದಾಗ ಕಮೆಂಟ್ಗೆ ರಿಪ್ಲೈ ಕೊಡ್ತೀನಿ. ಅದನ್ನು ಹೇಳ್ಬೇಕಂದ್ರೆ ನಾನು ಇದ್ರಾಗ ನಾನು ರಿಪ್ಲೈ ಮಾಡ್ಕೊತ ಕೂತ್ಕೊಂಡ್ರೆ ಈಗ ಒಬ್ಬರಲ್ಲ ಇಬ್ಬರಲ್ಲ ಎಲ್ಲರಿಗೂ ನಾನು ರಿಪ್ಲೈ ಕೊಡ್ಬೇಕು ರೀ. ಈಗ ಒಬ್ರು ನಾನು ರಿಪ್ಲೈ ಕೊಟ್ಬಿಟ್ರೆ ಇನ್ನೊಬ್ರು ಸಿಟ್ಟು ಮಾಡ್ಕೊಂಡು ಬಿಡ್ತಾರೆ ರೀ ಕಮೆಂಟ್ ಬಾಕ್ಸ್ದಂಗೆ ನೋಡಿ ನೋಡಿ ಅವ್ರು ರಿಪ್ಲೈ ಮಾಡಿದಾರೆ ನಂಗೆ ಮಾಡಿಲ್ಲ ಅಂತಂದು. ಸೊ ಅದ್ರ ಸಂಬಂಧ ನಂಗೆ 2-3 ದಿನಕ್ಕೊಮ್ಮೆ ಅದು ನಂಗೆ ಒಂಚೂರು ಟೈಮ್ ಸಿಕ್ಕಾಗ, ಅದು ಬೆಳಗ್ಗೆ ಎದ್ದು ಒಂಚೂರು 5 ಗಂಟೆ ಎದ್ದಾಗ ಟೈಮ್ ಸಿಕ್ಕರೆ ಆವಾಗ ನಾನು ಕಮೆಂಟ್ಸ್ಗೆಲ್ಲ ಒಂದೊಂದು ಸಲ ಜಲ್ದಿನ ರಿಪ್ಲೈ ಮಾಡಿರ್ತೀನಿ ರೀ. ಸೊ ಯಾರು ಏನು ತಪ್ಪು ತಿಳ್ಕೊಬೇಡ್ರಿ ಫ್ರೆಂಡ್ಸ್. ಆದಷ್ಟು ಬೇಗ ನಾನು ಜಲ್ದಿ ಜಲ್ದಿ ನಿಮ್ಗೆ ಕಮೆಂಟ್ಗೆ ರಿಪ್ಲೈ ಮಾಡೋಕೆ ಟ್ರೈ ಮಾಡ್ತೀನಿ.
ಮತ್ತು ನೀವು ತಪ್ಪು ತಿಳ್ಕೊಬೇಡ್ರಿ. <laughs> ನೀವು ತಪ್ಪು ತಿಳ್ಕೊಂಡ್ರೆ ನನಗೂ ಕೂಡ ಬೇಜಾರು ಅನ್ಸುತ್ತೆ ಒಂಥರ. ಯಾಕಂದ್ರೆ ನೀವು ಹೇಳೋದೇನು ತಪ್ಪಿಲ್ಲ, ಬಟ್ ನನ್ನ ಕಡೆನ ತಪ್ಪೈತಿ. ರಿಪ್ಲೈ ಸರಿಯಾಗಿ ಮಾಡಂಗಿಲ್ಲ, ಏನಿಲ್ಲ, ಮತ್ತು ಇವ್ರಿಗೆ ಯಾಕೆ ಕಮೆಂಟ್ ಮಾಡ್ಬೇಕು ಅನ್ನೋದು ನಿಮ್ದು ಒಂದು ತಲೆಯಾಗ ಒಂದು ಪ್ರಶ್ನೆ ಹುಟ್ಟಿರ್ತೈತಿ. ಸೊ ಈ ಪ್ರಶ್ನೆಗೆಲ್ಲ ನಾನು ಇವತ್ತು ಉತ್ತರ ಕೊಟ್ಟಿದ್ದೀನಿ ಫ್ರೆಂಡ್ಸ. ಮತ್ತು ಇನ್ನೊಮ್ಮೆ ಬಿಟ್ಟು ಇನ್ನೊಮ್ಮೆ ನಾನು ಸಾರಿ ಕೇಳ್ತೇನೆ ರೀ ಎಲ್ಲರ ಹತ್ರನೂ. ಸಾರಿ ಕೇಳಿದರೆ ನಮ್ದೇನು ಗಂಟು ಹೋಗಂಗಿಲ್ಲ. ಬಟ್ ನಾವು ಏನು ತಪ್ಪು ಮಾಡಿರ್ತೀವಿ ಅದ್ರ ಬಗ್ಗೆ ನಾವು ಸಾರಿ ಕೇಳಿದ್ರಂತೂ ಅದ್ರಾಗ ಏನು ತಪ್ಪಿಲ್ಲ ರೀ. ಬಟ್ ತಪ್ಪು ಮಾಡದೇ ಇರೋರಿಗೆ ನಾವು ಸಾರಿ ಕೇಳ್ಬೇಕಂದ್ರೆ ಅದನ್ನು ಮುನ್ನ ಆಗಂಗಿಲ್ಲ ರೀ ಯಾವತ್ತೂ ಯಾರಿಗೂ ಅಲ್ರಿ. ಸೊ ಯಾರೇ ನೋಡ್ರಿ, ತಪ್ಪು ಮಾಡಿದ್ರೆ ಅಷ್ಟೇ ಸಾರಿ ಕೇಳ್ತಾರೆ, ತಪ್ಪು ಮಾಡದೇ ಇದ್ರೆ ಒಟ್ಟು ಸಾರಿ ಕೇಳಂಗಿಲ್ಲ. ಬಟ್ ನಾನು ತಪ್ಪು ಮಾಡಿದ್ದೀನಿ, ಯಾಕಂದರೆ ಇದು ಇಷ್ಟು ದೊಡ್ಡದಾದ ತಪ್ಪು ಮಾಡಿದ್ದೀನಪ್ಪ ಅಂದ್ರೆ ಮತ್ತೆ ಸಾರಿ ಕೇಳದೇ ಇರ್ತೀನಿ ಫ್ರೆಂಡ್ಸ್. ಸಾರಿ ರೀ. ಸೊ ನಾನು ಎಷ್ಟು ಸಾರಿ ಕೇಳಿದ್ರೂ ಕಮ್ಮಿನ ನಿಮ್ಗೆ. ಮತ್ತು ಈಗಂತ್ರ ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡಾಕತ್ತೀನಿ ರೀ ನಾನು ಅಡುಗೆ ಮಾಡಕ್ಕೆ. ಇನ್ನೊಂದು ಏನಪ್ಪ ಅಂದ್ರೆ ನಾಳೆ ಸ್ಪೆಷಲ್ ಏನಪ್ಪ ಅಂದ್ರೆ ನಾನು ಎಲ್ಲಿಗೋ ಹೋಗ್ತಾ ಇದ್ದೀನಿ. ಅದು ಎಲ್ಲಿಗೆ ಅಂದ್ರೆ ನಿಮ್ಗಂತ್ರ ಗೊತ್ತೈತಿ ನಾನು ಜಾಸ್ತಿ ಎಲ್ಲಿಗೆ ಹೋಗ್ತೇನೆ ಅನ್ನೋದು. ಸೊ ಅದಕ್ಕೆ ಅಲ್ಲೇ ಎದಕ್ಕೆ ಹೋಗ್ತಾ ಇದ್ದೀನಿ ಏನು ಅಂತ ನಾನು ನಿಮಗೆ ನಾಳಿನ ವೀಡಿಯೋದಾಗ ಹೇಳ್ಕೊತ ಬರ್ತೀನಿ. ಸೊ ನೀವು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿರಿ ಫ್ರೆಂಡ್ಸ. ಆದಷ್ಟು ನನಗೆ ಜಾಸ್ತಿ ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಇನ್ನೂ ಜಾಸ್ತಿ ಮುಂದೆ ಬರ್ಬೇಕಂತಂದು ಭಾಳ ಆಸೆ ಐತ್ರಿ. ಸೊ ಈಗ ಸಾರಿ ಸಾರಿ ಸಾರಿ, ನನ್ನ ಟ್ರೈಪ್ಯಾಡೇ ಕುಂದ್ರಂಗಿಲ್ಲ ನೋಡಿರಿ. ಆದಷ್ಟು ನೀವು ಜಾಸ್ತಿ ಸಪೋರ್ಟ್ ಮಾಡಿದ್ರೆ ನಂಗೆ ಭಾಳ ಹೆಲ್ಪ್ ಆಗುತ್ತೆ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿನ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿರಿ, ನನ್ನ ವೀಡಿಯೋಸ್ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡೋಕ್ಕೆ ಹೇಳ್ರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.